ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತೀಯ ವಾಯುಪಡೆ ಹೊಸದಾಗಿ 114 ರಫೇಲ್ ಯುದ್ಧ ವಿಮಾನಗಳನ್ನು ಖರೀದಿಸುವ ಮಹಾಯೋಜನೆಗೆ ಮುಂದಾಗಿದೆ. ಆದರೆ ಈ ವಿಷಯದ ಬಗ್ಗೆ ತಜ್ಞರು ಎಚ್ಚರಿಕೆ ನೀಡುತ್ತಿದ್ದಾರೆ. ಈ ಯೋಜನೆ ಮುಂದಿನ ದಶಕಗಳಲ್ಲಿ Mirage 2000 ಮಾದರಿಯಂತಹ ಭಾರೀ ವೆಚ್ಚ ಮತ್ತು ಸ್ವದೇಶಿ ಶಸ್ತ್ರಾಸ್ತ್ರಗಳ ಅಳವಡಿಕೆಯಲ್ಲಿ ವಿಳಂಬದ ಸಮಸ್ಯೆಗಳನ್ನು ತಂದೊಡ್ಡಬಹುದು. ಈ ಯೋಜನೆ ಅಂದರೆ ಮಲ್ಟಿರೋಲ್ ಫೈಟರ್ ಏರ್ಕ್ರಾಫ್ಟ್ ಟೆಂಡರ್, ಪ್ರಪಂಚದ ಅತಿ ದೊಡ್ಡ ರಕ್ಷಣಾ ಒಪ್ಪಂದಗಳಲ್ಲಿ ಒಂದಾಗಿದೆ. ಫ್ರೆಂಚ್ ಕಂಪನಿ Dassault Aviation ಭಾರತದಲ್ಲಿಯೇ ಈ ವಿಮಾನಗಳ ನಿರ್ಮಾಣ ಮಾಡಲು ಒಪ್ಪಿಕೊಂಡಿದ್ದು, ಸುಮಾರು 60% ಸ್ಥಳೀಯ ಭಾಗಗಳ ಅಂಶಗಳನ್ನು ಬಳಸುವುದಾಗಿ ಹೇಳಿದೆ. ಆದರೆ ತಜ್ಞರ ಎಚ್ಚರಿಕೆ ಸ್ಪಷ್ಟವಾಗಿದೆ. ಈ ಒಪ್ಪಂದದಲ್ಲಿ ವಿಮಾನದ ಕೋರ್ ಸಾಫ್ಟ್ವೇರ್ ಹಾಗೂ ಹಾರ್ಡ್ವೇರ್ಗಳ ಸಂಪೂರ್ಣ ಪ್ರವೇಶ ಹಕ್ಕು ಭಾರತಕ್ಕೆ ಸಿಗದೇ ಇರಬಹುದು. ಅದಲ್ಲದೆ ಭಾರತೀಯ ಶಸ್ತ್ರಾಸ್ತ್ರಗಳನ್ನು ಸ್ವತಂತ್ರವಾಗಿ ಅಳವಡಿಸಲು ಸಾಧ್ಯವಾಗುವುದಿಲ್ಲ. ಇದರಿಂದಲೇ ಈ ಯೋಜನೆ Mirage 2000 ವಿಮಾನಗಳ ಅನುಭವದಂತೆಯೇ ಸಾಗುವ ಅಪಾಯ ಇದೆ. ಅಂದಿನ ಅಪ್ಗ್ರೇಡ್ ಯೋಜನೆ ಸುಮಾರು 9 ವರ್ಷಗಳ ಕಾಲ ವಿಳಂಬವಾಯಿತು ಹಾಗೂ ಪ್ರತಿಯೊಂದು ವಿಮಾನದ ನವೀಕರಣದ ವೆಚ್ಚ ಅದರ ಮೂಲ ಖರೀದಿ ಬೆಲೆಯನ್ನೇ ಮೀರಿಸಿತು. ಈ ಅನುಭವದಿಂದಲೇ ತಜ್ಞರು ಈಗ ಎಚ್ಚರಿಕೆ ನೀಡುತ್ತಿದ್ದಾರೆ. ಈ ವಿದೇಶಿ ತಂತ್ರಜ್ಞಾನದ ಮೇಲಿನ ಅವಲಂಬನೆ ಮಾಡುವುದು ದೀರ್ಘಾವಧಿಯ ದುಬಾರಿ ವ್ಯವಹಾರ ಎಂದು. ಇದಕ್ಕೆ ವಿರುದ್ಧವಾಗಿ Su-30MKI ವಿಮಾನಗಳ ಅನುಭವ ಸಂಪೂರ್ಣ ವಿಭಿನ್ನ. ಭಾರತಕ್ಕೆ ರಷ್ಯನ್ ಮೂಲದ ವಿಮಾನಗಳ ಸೋರ್ಸ್ ಕೋಡ್ ಹಾಗೂ ಫ್ಲೈಟ್ ಸಾಫ್ಟ್ವೇರ್ ಮೇಲೆ ಪೂರ್ಣ ನಿಯಂತ್ರಣವಿದೆ. ಈ ಕಾರಣದಿಂದ ಭಾರತೀಯ ಇಂಜಿನಿಯರ್ಗಳು ಸುಲಭವಾಗಿ ಮತ್ತು ಕಡಿಮೆ ವೆಚ್ಚದಲ್ಲಿ ಸ್ವದೇಶಿ ಕ್ಷಿಪಣಿಗಳಾದ, ಉದಾಹರಣೆಗೆ ಬ್ರಹ್ಮೋಸ್ ಸೂಪರ್ಸಾನಿಕ್ ಕ್ರೂಸ್ ಮಿಸೈಲ್ ಅನ್ನು ಅಳವಡಿಸಲು ಸಾಧ್ಯವಾಗಿದೆ. ಆದರೆ ರಫೇಲ್ ವಿಷಯದಲ್ಲಿ ಇದು ಅಸಾಧ್ಯ. ಯಾವುದೇ ಹೊಸ ಶಸ್ತ್ರ ವ್ಯವಸ್ಥೆಯನ್ನು ಸೇರಿಸಲು ಅಥವಾ ಬದಲಾವಣೆ ಮಾಡಲು ಫ್ರೆಂಚ್ ಅಧಿಕಾರಿಗಳ ಅನುಮತಿ ಮತ್ತು ಪ್ರಮಾಣೀಕರಣ ಅಗತ್ಯ ಹಾಗೂ ಈ ಪ್ರಕ್ರಿಯೆ ಸಮಯವನ್ನು ಹಾಗೂ ಹಣವನ್ನು ಎರಡನ್ನೂ ಹೆಚ್ಚು ತೆಗೆದುಕೊಳ್ಳುತ್ತದೆ. ಅದೇ ಕಾರಣಕ್ಕೆ ಭಾರತ 114 ಹೊಸ ರಫೇಲ್ಗಳನ್ನು ಖರೀದಿಸಲು ಮುಂದಾದರೆ ತಂತ್ರಜ್ಞಾನ ನಿಯಂತ್ರಣ ಪಡೆಯದೆ ಮುಂದಿನ 40 ವರ್ಷಗಳ ಕಾಲ ಫ್ರಾನ್ಸ್ನ ಮೇಲೆ ಸಂಪೂರ್ಣ ಅವಲಂಬಿತವಾಗುವ ಅಪಾಯವಿದೆ. ಪ್ರತಿಯೊಂದು ಸಾಫ್ಟ್ವೇರ್ ಅಪ್ಡೇಟ್ಗೂ ಅಥವಾ ಹಾರ್ಡ್ವೇರ್ ಬದಲಾವಣೆಗೂ ಡಸಾಲ್ಟ್ ಕಂಪನಿಗೆ ಭಾರೀ ಹಣ ಪಾವತಿಸಬೇಕಾಗುತ್ತದೆ. ಇದು ವಿಮಾನಗಳ ಸಂಪೂರ್ಣ ಜೀವನಾವಧಿ ವೆಚ್ಚವನ್ನು ಅಪಾರವಾಗಿ ಹೆಚ್ಚಿಸುತ್ತದೆ. ತಜ್ಞರ ಸಲಹೆ ಏನೆಂದರೆ, ಈ ಒಪ್ಪಂದವನ್ನು ಆತ್ಮನಿರ್ಭರ ಭಾರತ ನೀತಿಗೆ ಅನುಗುಣವಾಗಿಸಬೇಕಾದರೆ ಭಾರತ ಸರ್ಕಾರವು ರಫೇಲ್ನಂತಹ ಪ್ರಮುಖ ತಂತ್ರಜ್ಞಾನಗಳ ಮೇಲಿನ ಹಕ್ಕುಗಳನ್ನು ಪಡೆಯಬೇಕು. ವಿಶೇಷವಾಗಿ ವಿಮಾನದ ರೆಡಾರ್ ಹಾಗೂ ಡಿಜಿಟಲ್ ಫ್ಲೈಟ್ ಕಂಟ್ರೋಲ್ ಕಂಪ್ಯೂಟರ್ ಅಂದರೆ DFCCಯ ಸೋರ್ಸ್ ಕೋಡ್ ಹಕ್ಕುಗಳನ್ನು ಕೇಳಬೇಕು.
ಅದಕ್ಕೆ ಪರ್ಯಾಯವಾಗಿ ಸುಖೋಯ್ ಮಾದರಿಯಲ್ಲಿ ಭಾರತೀಯ ನಿರ್ಮಿತ DFCC ಅಳವಡಿಸಲು ಅವಕಾಶ ನೀಡುವ ಹಕ್ಕನ್ನು ಪಡೆಯಬಹುದು. ಈ ಒಪ್ಪಂದದ ಜೀವಮಾನಾವಧಿ ವೆಚ್ಚ ಹಲವು ದಶಲಕ್ಷ ಡಾಲರ್ಗಳಿಗೆ ತಲುಪಲಿದೆ ಎಂದು ಅಂದಾಜಿಸಲಾಗಿದೆ. ಹೀಗಾಗಿ ಇದು ಕೇವಲ ವಿಮಾನಗಳ ಸಂಖ್ಯೆಯನ್ನು ಹೆಚ್ಚಿಸುವ ನಿರ್ಧಾರವಲ್ಲ, ಮುಂದಿನ 4 ದಶಕಗಳ ಕಾಲ ಭಾರತದ ತಂತ್ರಜ್ಞಾನ ಸ್ವಾವಲಂಬನೆಯ ದಿಕ್ಕು ನಿರ್ಧರಿಸುವ ಕ್ಷಣವಾಗಿದೆ. ಭಾರತೀಯ ವಾಯುಪಡೆಗೆ ಹೊಸ ವಿಮಾನಗಳ ಅಗತ್ಯ ಖಂಡಿತವಾಗಿ ಇದೆ. ಆದರೆ Mirage 2000 ಮಾದರಿಯ ದುಬಾರಿ ಮತ್ತು ನಿಧಾನವಾದ ವಿದೇಶಿ ನವೀಕರಣದ ತಪ್ಪು ಮತ್ತೆ ಮರುಕಳಿಸದಂತೆ ನೋಡಿಕೊಳ್ಳಬೇಕು. ಅಂತಿಮವಾಗಿ ರಫೇಲ್ ಭಾರತದ ಸ್ವಂತ ಆಸ್ತಿ ಆಗಬೇಕಾದರೆ ಭಾರತವು ನಿಜವಾದ ಇಂಟಿಗ್ರೇಷನ್ ಸ್ವಾತಂತ್ರ್ಯವನ್ನು ಖಾತ್ರಿಪಡಿಸಬೇಕು. ಇಲ್ಲದಿದ್ದರೆ ಮುಂದಿನ ದಶಕಗಳಲ್ಲಿ ಆರ್ಥಿಕ ಹಾಗೂ ತಂತ್ರಜ್ಞಾನದ ಮೇಲಿನ ಅವಲಂಬನೆಯ ಭಾರವನ್ನು ಹೊರುವ ಪರಿಸ್ಥಿತಿ ಉಂಟಾಗಬಹುದು.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.